ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಿಜೆಪಿ ಬಾಗಲಕೋಟೆ ಲೋಕಸಭಾ ಪ್ರಬಲ ಟಿಕೆಟ್ ಆಕಾಂಕ್ಷಿ ಪ್ರಕಾಶ್ ಜೆ ಪರಪ್ಪ ಅವರ ಧರ್ಮಪತ್ನಿ ಕವಿತಾ ಪ್ರಕಾಶ್ ಪರಪ್ಪ ಅವರು ಎಂಪಿ ಚಾಯ್ ಇನ್ ಕುಂಕುಮ ಸೌಭಾಗ್ಯ ಮಹಿಳಾ ಜನಸಂಪರ್ಕ ಅಭಿಯಾನದಲ್ಲಿ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಖಾಡದಲ್ಲಿ ನಾಲ್ಕು ಸಲ ಗೆಲುವಿನ ಕಿರೀಟವನ್ನ ಧರಿಸಿದ್ದ ಹಾಲಿ ಸಂಸದ ಪಿಸಿ ಗದ್ದಿಗೌಡರು ಒಂದು ಕಡೆ ಆದ್ರೆ, ಬಿಜೆಪಿ ಹೈಕಮಾಂಡ್ ವಯಸ್ಸಿನ ಕಾರಣದಿಂದ ಸುಮಾರು ಎಪ್ಪತ್ತು ವಯೋಮಾನ ದಾಟಿದವರಿಗೆ ಟಿಕೆಟ್ ನೀಡುವ ಸಂಭವನೀಯತೆ ತುಂಬಾ ಕಡಿಮೆ ಇರುವ ವಿಚಾರ ಮಾಧ್ಯಮದಲ್ಲಿ ಹೊರಬರುತ್ತಿರುವ ಸಂಗತಿ ಹೊರಬೀಳುತ್ತಲಿದೆ. ಹಾಗೆ ಇನ್ನೊಂದು ಕಡೆ ಐಎಎಸ್ ಪಾಸ್ ಆಗಿ ಆರ್ಥಿಕ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿ ವೈದ್ಯಕೀಯ ಕ್ಷೇತ್ರದಲ್ಲಿ ಎಂಬಿಬಿಎಸ್ ಆದ ಪ್ರಕಾಶ್ ಜೆ ಪರಪ್ಪ ಅವರ ಎಂಪಿ ಚಾಯ್ ಜನಸಂಪರ್ಕ ಅಭಿಯಾನ ಭರ್ಜರಿಯಾಗಿ ನಡೆಯುತ್ತಿದ್ದು, ಅಭಿಯಾನಕ್ಕೆ ಸಾಥ್ ನೀಡಿದ ಅವರ ಧರ್ಮಪತ್ನಿ ಶ್ರೀಮತಿ ಕವಿತಾ ಪ್ರಕಾಶ್ ಪರಪ್ಪ ಅವರು. ಕುಂಕುಮ ಸೌಭಾಗ್ಯ ಅಭಿಯಾನದಡಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರ ಧರ್ಮಪತ್ನಿ ಶ್ರೀಮತಿ ಕವಿತಾ ಪ್ರಕಾಶ್ ಪರಪ್ಪ ಅವರು ಐಹೊಳೆ, ಹಲ್ಕುರ್ಕಿ, ನಿಂಬಲಗುಂದಿ, ಗದ್ದನಕೇರಿ, ಬೇವಿನಮಟ್ಟಿ, ನೀರಲಕೇರಿ ಗ್ರಾಮಗಳ ಮಹಿಳೆಯರೊಂದಿಗೆ ಚರ್ಚಿಸಿ ಕುಂಕುಮವನ್ನ ನೀಡಿದರು. ಎಂಪಿ ಚಾಯ್ ಇನ್ ಕುಂಕುಮ ಸೌಭಾಗ್ಯ ಎನ್ನುವ ಜನಸಂಪರ್ಕ ಅಭಿಯಾನದಲ್ಲಿ ಮಹಿಳೆಯರಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಮಹಿಳಾ ಕೇಂದ್ರಿತ ಯೋಜನೆಗಳು ಹಾಗೂ ಮಹಿಳಾ ಸಂಬಂಧಿತ ವಿಚಾರಗಳ ಬಗ್ಗೆ ಹಳ್ಳಿಗಳಲ್ಲಿ ಮಹಿಳೆಯರೊಂದಿಗೆ ಚರ್ಚಿಸಿ, ಕೇಂದ್ರ ಸರ್ಕಾರದ ಮಹಿಳಾ ಯೋಜನೆಗಳ ಬಗ್ಗೆ ಐಹೊಳೆ ಗ್ರಾಮದಲ್ಲಿ ಮಹಿಳೆಯರೊಂದಿಗೆ ಮುಕ್ತವಾಗಿ ಚರ್ಚಿಸಿದ ಅವರು ಭರ್ಜರಿ ಪ್ರಚಾರವನ್ನ ನಡೆಸಿದ್ದಾರೆ. ಹಾಗಾದ್ರೆ ಬಾಗಲಕೋಟೆ ಲೋಕಸಭಾ ಚುನಾವಣೆ ಟಿಕೆಟ್ ಹೈಕಮಾಂಡ್ ಹೊಸಬರಿಗೆ ಮಣೆ ಹಾಕುತ್ತಾ ಹೇಗೆ ಅಂತ ಕಾದ್ ನೋಡಬೇಕಾಗಿದೆ. ವರದಿ Rajesh S Desai, news twenty six Kannada, Bagalkot.
Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.